ನಮಸ್ಕಾರ, ನಾನು ಶುಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ಈ ಟಿಪ್ಸಿಂದ ಅಂತೂ ನಿಮ್ಗೆ ಹಣನೂ ಉಳಿತಾಯ ಆಗುತ್ತೆ, ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಪ್ಲೀಸ್ ಸ್ಕಿಪ್ ಮಾಡ್ದಿರಾ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ನಾವು ಪುಲ್ಕಾಸ್ ಮಾಡ್ತಾ ಇರ್ತೀವಿ. ಪುಲ್ಕ ಮಾಡೋವಾಗ ಏನು ಮಾಡ್ತೀರಿ, ಚಪಾತಿ ಲಟ್ಸಿರ್ತೀರಲ್ಲ, ಅದನ್ನು ಹೆಂಚ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಸುಟ್ಟಿ ಮತ್ತೆ ಹೆಂಚು ಎತ್ತಿಬಿಟ್ಟು ಬೆಂಕಿ ಮೇಲೆ ಅಂದರೆ ಗ್ಯಾಸ್ ಸ್ಟವ್ ಮೇಲೆ ಸುಡ್ತೀವಿ ನೋಡಿ. ಈ ಥರ ಮಾಡ್ಕೊತೀವಿ. ಆದರೆ ಟೈಮ್ ಇದ್ದರೆ ಪರವಾಗಿಲ್ಲ, ನಮಗೆ ಟೈಮೇ ಇಲ್ಲ, ಬೇಗ ಆಗಬೇಕು, ಟೈಮ್ ಸೇವ್ ಆಗಬೇಕಂದಾಗ ಇಲ್ಲ ಪುಲ್ಕ ಸ್ಟ್ಯಾಂಡ್ ಮೇಲೆ ಮಾಡ್ಕೊತೀವಿ. ಪುಲ್ಕ ಸ್ಟ್ಯಾಂಡು ಇಲ್ಲ ಅನ್ನೋರು ನೋಡಿ, ಹೆಂಚ್ ಮೇಲೆ ಲಟ್ಸಿರ್ತೀರಲ್ಲ ಚಪಾತಿ ಹಾಕ್ಕೊಂಡು ಎರಡೂ ಕಡೆ ಸುಟ್ಬಿಟ್ಟು ಮತ್ತು ಈ ಥರ ಹೋಲ್ಸೋದು ಒಂದು ಬೋಲ್ ಇರುತ್ತಲ್ಲ, ಇದು ಕಾಮನ್ನಾಗಿ ಎಲ್ಲರ ಮನೆಯಲ್ಲಿ ಇರುತ್ತೆ. ಒಂದು ಕಡೆ ಹೆಂಚಿಕ್ಕೋಬೇಕು, ಒಂದು ಕಡೆ ಈ ಹೋಲ್ಸೋದು ಪಾತ್ರೆ ಇಕ್ಕೊಂಡು ಎರಡೂ ಕಡೆನೂ ಮಾಡ್ಕೋಬೋದು ನೋಡಿ. ಇದರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಮಾಡಿದ ತಕ್ಷಣ ಚಪಾತಿ ಆಗಲಿ ಪುಲ್ಕ ಆಗಲಿ ಹಾಟ್ ಬಾಕ್ಸ್ ಒಳಗೆ ಸೇರಿಸ್ಬಾರ್ದು. ಈ ಥರ ಹೋಲ್ಸೋದೊಂದು ಸ್ಪೂನ್ ಇರುತ್ತಲ್ಲ, ಜಾಲರ ಸ್ಪೂನು, ಅದ್ರ ಮೇಲೆ ಸ್ವಲ್ಪ ಹೊತ್ತು ಹಾಕಿ ಬಿಟ್ಬಿಡಿ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ಹಾಟ್ ಬಾಕ್ಸ್ ಒಳಗಡೆ ಕೆಳಗಡೆ ನ್ಯಾಪ್ಕಿನ್ ಹಾಕ್ಬೇಕು. ಹಿಂಗೆ ಮಾಡೋದ್ರಿಂದ ನಮಗೆ ಕೆಳಗಡೆ ಚಪಾತಿ ಕೂಡ ವೇಸ್ಟ್ ಆಗಲ್ಲ, ಅದನ್ನು ತಿನ್ಬೋದು. ಖಂಡಿತ ಟ್ರೈ ಮಾಡಿ ಈ ಟ್ರಿಕ್ಸ್ ಕೂಡ. ಮತ್ತು ಈ ಥರ ಲೈಕ್ ಬಸ್ ಸೋಪ್ ತಗೊಂಡಿದ್ದೀನಿ ನಾನು. ನಿಮ್ಮ ಹತ್ರ ಡೆಟಾಯಿಲ್ ಯಾವ ಸೋಪ್ ಇದ್ದರೆ ಆ ಸೋಪನ್ನು ತಗೊಂಡು ಲವಂಗನ ಅದರೊಳಗಡೆ ಚುಚ್ಚಬೇಕು. ಲವಂಗ ಮೇಲೆ ಮೊಗ್ಗು ಬಂದಿರಬೇಕು, ಆ ಥರದೇ ಒಂದು ಸ್ವಲ್ಪ ಚುಚ್ಚಿಬಿಟ್ಟು ಇದನ್ನು ನಿಮ್ಮ ಬಾತ್ರೂಮ್ ಡೋರ್ ಹತ್ರ ಬಾತ್ರೂಮಲ್ಲಿ ಇಡೋದ್ರಿಂದ ಒಂದೊಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಯಾವುದೇ ಹಲ್ಲಿ ಜಿರಳೆ ಓಡಾಡೋದಿಲ್ಲ. ಖಂಡಿತ ಈ ಟ್ರೈ ಮಾಡಿ. ಬಾಚನ್ಗೆ ನಾವು ದಿನ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಗಲೀಜಾಗೋಗಿರುತ್ತೆ. ಅದೇ ಬಾಚನ್ಗೆ ಯೂಸ್ ಮಾಡೋದ್ರಿಂದ ನಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ಸು ಇಚ್ಚಿಂಗ್ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ನೀವು ಬಾಚನ್ಗೆ ಕ್ಲೀನ್ ಮಾಡ್ಕೋಬೇಕಂದ್ರೆ ನಿಮಗೆ ಟೈಮ್ ಇಲ್ಲ ಅಂದಾಗ ಈ ಥರ ಮನೆಯಲ್ಲಿರೋ ಟಾಲ್ಕಮ್ ಪೌಡರ್ ಸ್ವಲ್ಪ ಉದುರಿಸ್ಬಿಟ್ಟು ಹಳೆ ಬ್ರಷಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ತುಂಬ ನೀಟಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ. ಈ ಟ್ರಿಕ್ಸ್ ಕೂಡ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಬಾಚಣಿಗೆ ದಿನ ನಾವು ಯೂಸ್ ಮಾಡಲೇ ಮಾಡ್ತೀವಿ, ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಟ್ರಿಕ್ಸು ನೋಡಿ. ಬಾಚಣಿಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟಾಣಿ ನಮಗೆ ಒಂದೊಂದು ಸತಿ ಸ್ವಲ್ಪ ಇದ್ದರೆ ಪರವಾಗಿಲ್ಲ, ನೀಟಾಗಿ ಬಿಡಿಸ್ಕೊಬಿಡ್ತೀವಿ. ಆದರೆ ಜಾಸ್ತಿ ಪ್ರಮಾಣದಲ್ಲಿದ್ದು ನಮಗೆ ತುಂಬ ಬಿಡಿಸ್ಬೇಕು, ನಮಗೆ ಟೈಮೇ ಇಲ್ಲ, ತುಂಬ ಬಿಡಿಸ್ಬೇಕಲ್ವಪ್ಪ ಅಂದಾಗ ನೀವೇನು ಮಾಡಬೇಕಂದ್ರೆ ಹಳೆ ದಿಮ್ ಕವರ್ ಒಳಗಡೆ ಬಟಾಣಿ ಸೇರಿಸ್ಬೇಕು. ಇಲ್ಲ ಬಟ್ಟೆ ಬ್ಯಾಗ್ ಆದರೂ ತಗೊಳ್ಳಿ, ಪರವಾಗಿಲ್ಲ. ನೀಟಾಗಿ ಕೈಯಲ್ಲಿ ನೋಡಿ, ಹಿಂದ್ಗಡೆ ಗಂಟು ಹಾಕಿದ್ದೀನಿ. ನೀವು ರಬ್ಬರ್ ಬ್ಯಾಂಡ್ ಬೇಕಾದರೆ ಹಾಕ್ಕೊಂಡು ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡ್ತಾ ಇರಬೇಕು. ನೋಡಿ, ತೇವ ಆಚೆ ಬರ್ತಾ ಇದೆಯಲ್ಲ, ಆ ಟೈಮಲ್ಲಿ ಬಿಟ್ಬಿಟ್ಟು ಓಪನ್ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಹಂಗೆ ಮಾಡಿ ಓಪನ್ ಮಾಡಿದ್ರೆ ಒಂದು ಪ್ಲೇಟ್ ಒಳಗೆ ಹಾಕಿ ತೋರಿಸ್ತೀನಿ ನೋಡಿ. ನಿಮ್ಮ ಕೈಯಲ್ಲಿ ಬಿಡಿಸೋ ಅವಶ್ಯಕತೆಯೇ ಇಲ್ಲ, ಬಟಾಣಿ ನೀಟಾಗಿ ಬಿಡಿಸ್ಬಿಟ್ಟಿರ್ತೀವಿ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಸಿಪ್ಪೆ ಸಪ್ರೇಟ್ ಆಗಿದೆ, ಬಟಾಣಿನೇ ಸಪ್ರೇಟ್ ಆಗಿದೆ. ಟೈಮ್ ಇಲ್ಲ ಅಂದಾಗಂತೂ ಖಂಡಿತ ಈ ಟ್ರಿಕ್ಸ್ ಟ್ರೈ ಮಾಡಿ. ಮತ್ತೆ ಬಂದೆ ನನಗೊಂದು ಕಮೆಂಟ್ ಹಾಕೋದಂತೂ ಮರಿಬೇಡಿ ನೀವೇನಾದರೂ ಈ ಟ್ರಿಕ್ಸ್ ಟ್ರೈ ಮಾಡಿದ್ರೆ. ನೋಡಿ, ಬಟಾಣಿ ಎಲ್ಲ ಗ್ಯಾಸ್ ಮುಗ್ದೋಗಿದ ತಕ್ಷಣ ನೀವು ಹೊಸ ಸಿಲಿಂಡರ್ ಫಿಟ್ ಮಾಡ್ತಾ ಇರ್ತೀರಲ್ಲ, ನೀವೇನು ಮಾಡಬೇಕಂದ್ರೆ ಒಂದು ಚಾಕ್ ಪೀಸಲ್ಲಿ ಹಂಗೆ ಅದ್ರ ಮೇಲೆ ನೀವು ಯಾವಾಗ ಫಿಕ್ಸ್ ಮಾಡ್ತಾ ಇದ್ದೀರಿ ಸಿಲಿಂಡರ್ ಅಂತ ಅದ್ರ ಮೇಲೆ ಡೇಟ್ ಮೆನ್ಷನ್ ಮಾಡಬೇಕು. ಇದರಿಂದ ನಮ್ಗೆ ಗೊತ್ತಾಗುತ್ತೆ ನಮಗೆ ಯಾವಾಗ ಗ್ಯಾಸ್ ನಾವು ಫಿಟ್ ಮಾಡಿದ್ವಿ, ಎಷ್ಟು ದಿನ ಬರ್ತಾಯಿದೆ ಅಂತ. ಮತ್ತು ಈ ಮೇಲ್ಗಡೆ ಕ್ಯಾಪ್ ಇರುತ್ತಲ್ಲ, ಇದು ಬಿಗಿನರ್ಸ್ಗೆ ಅಂದರೆ ಹೊಸ್ದಾಗಿ ಮ್ಯಾರೇಜ್ ಆಗಿರುತ್ತೆ ಅವ್ರಿಗೆ ಓಪನ್ ಮಾಡೋದೇ ತುಂಬ ಕಷ್ಟಪಡ್ತಾ ಇರ್ತಾರೆ ಕೈಯಲ್ಲಿ. ಅಂದರೆ ನೀವು ಈ ಥರ ಬಾಚಣಿಗೆಗೆ ನೋಡಿ, ಆ ಕಂಬಿ ಬಂದಿರುತ್ತಲ್ಲ ಅದ್ರ ಒಳಗಡೆಗೆ ಬಾಚಣಿಗೆ ಸೇರಿಸ್ಬಿಟ್ಟು ಹಿಂಗೆ ಮೇಲೆ ಎತ್ತಿದ್ರೆ ತುಂಬ ಈಸಿಯಾಗಿ ಬಂದುಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ ಈ ಟ್ರಿಕ್ಸು. ಮತ್ತು ಸಿಲಿಂಡರು ಮನೆಗೆ ಈ ಡಿಲ್ವರಿ ಬಾಯ್ ಬಂದು ನಮಗೆ ಗ್ಯಾಸ್ ಸಿಲಿಂಡ್ರ್ ಕೊಡ್ತಾರಲ್ಲ, ಅವಾಗ ತಕ್ಷಣ ನೀವು ಒಂದು ಗ್ಲಾಸಲ್ಲಿ ನೀರು ತಗೊಂಡು ಅದ್ರ ಮೇಲೆ ಹಾಕಬೇಕು. ಅದೇನಾದರೂ ಬಬುಲ್ಸ್ ಥರ ಮೇಲೆ ಬರ್ತಾ ಇದೆ ಅಂದರೆ ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ. ನೋಡಿ, ನಂದು ಯಾವುದೇ ಬಬುಲ್ಸ್ ಬರ್ತಾ ಇಲ್ಲ ಅಂದರೆ ಗ್ಯಾಸ್ ಲೀಕ್ ಆಗ್ತಾ ಇಲ್ಲ ಅಂತ. ಖಂಡಿತ ಈ ಟ್ರಿಕ್ಸ್ ಟ್ರೈ ಮಾಡಿ. ಮತ್ತೆ ಬಂದೆ ನನಗೊಂದು ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.